ರಾಜ್ಯ ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿರುವ ಜಾತಿ ಗಣತಿ ವರದಿ ಅಸಲಿಯಲ್ಲ, ನಕಲಿ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ R. Ashoka ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಬರೆದ ಪತ್ರದ ಪ್ರಕಾರ ಜಾತಿ ಗಣತಿ ವರದಿಯ ಮೂಲ ಪ್ರತಿ ಲಭ್ಯವಾಗಿಲ್ಲ. ಈಗ ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿರುವುದು ನಕಲಿ ವರದಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತಿಸದೆ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರು ಸಾವನ್ನಪ್ಪುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಒಂದು ರಸ್ತೆ ಕೂಡ ನಿರ್ಮಾಣವಾಗಿಲ್ಲ. ರಾಜ್ಯ ಸರ್ಕಾರ ಅಭಿವೃದ್ಧಿಯ ಕುರಿತು ಚಿಂತಿಸದೆ ಜಾತಿ ಗಣತಿ ವರದಿಯ ಬಗ್ಗೆ ಚಿಂತಿಸುತ್ತಿದೆ. ಜಾತಿ ಗಣತಿ ಮೂಲ ವರದಿಯಲ್ಲಿ ಹಿಂದಿನ ಆಯೋಗದ ಅಧ್ಯಕ್ಷತೆ ಸಹಿಯೇ ಇಲ್ಲ, ಹಸ್ತಪ್ರತಿ ಇಲ್ಲವೇ ಮೂಲ ವರದಿ ಕೂಡ ಇಲ್ಲ ಎಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮಗೆ ಬೇಕಾದ ರೀತಿಯಲ್ಲಿ ವರದಿಯನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಈ ವಿಷಯವಾಗಿಯೇ ಸಚಿವ ಸಂಪುಟದಲ್ಲಿ ಗಲಾಟೆ ಸಹ ಆಗಿದೆ. ಯಾರ ಮನೆಗೂ ಹೋಗದೆ ಸಮೀಕ್ಷೆ ಮಾಡಲಾಗಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರ ನೂರ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಈ ಹಣ ಎಲ್ಲಿ ಹೋಯಿತು ಎನ್ನುವ ಕುರಿತು ಜನರಿಗೆ ಮಾಹಿತಿ ನೀಡಬೇಕು ಎಂದಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನ ಕಾಂಗ್ರೆಸ್ ನಾಯಕರು ಎರಡ್ ಸಾವಿರದ ಎಂಟರಲ್ಲಿ ಮುಚ್ಚಿದ್ದಾರೆ. ಆ ಸಂಸ್ಥೆಗೆ ವಿವಿಧೆಡೆ ಎರಡೂವರೆ ಸಾವಿರ ಕೋಟಿ ಆಸ್ತಿ ಇದೆ. ಈ ಸಂಸ್ಥೆಯನ್ನೇ ಯಂಗ್ ಇಂಡಿಯಾ ಸಂಸ್ಥೆಯಾಗಿ ಬದಲಿಸಿ ಚಾರಿಟೇಬಲ್ ಟ್ರಸ್ಟ್ ಹೆಸರಲ್ಲಿ ತೋರಿಸಲಾಗಿದೆ. ಈ ಸಂಸ್ಥೆಯಲ್ಲಿ ಐವತ್ತು ಲಕ್ಷ ಹೂಡಿಕೆ ಮಾಡಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನ ಗಾಂಧಿ ಕುಟುಂಬ ಪಡೆದಿದೆ ಎಂದು ಅವರು ತಿಳಿಸಿದ್ದಾರೆ. ಸಿಇಟಿ ಪರೀಕ್ಷಾ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ಹಲವಾರು ವರ್ಷಗಳಿಂದ ಪಾಲಿಸಿಕೊಂಡು ಬಂದ ನಂಬಿಕೆಯನ್ನ ಸರ್ಕಾರ ಕಿತ್ತು ಹಾಕಿದೆ. ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಾ ಬಹುಸಂಖ್ಯಾತರ ಹಿತವನ್ನ ರಾಜ್ಯ ಸರ್ಕಾರ ಕಡೆಗಣಿಸ್ತಾ ಇದೆ ಎಂದು ಆರೋಪಿಸಿದರು.
ಇಲ್ಲಿ ಆಯೋಗದ ತಾವೇ ಹೇಳ್ದಂಗೆ ಆಯೋಗದ ಅಧ್ಯಕ್ಷರು ನಾವು ಸಹಿನೇ ಮಾಡಿಸಿಲ್ಲ ಅಂತಾರೆ. ಇಲ್ಲಿ ಮಂತ್ರಿ ಹೇಳ್ತಾರೆ ಎಲ್ಲರದು ಸಹಿ ಐತೆ ಅಂತ. ರಾಜಣ್ಣನು ಹೇಳ್ತಾನೆ ನಾವು ಸಹಿನ್ ಬೇಕಾದ್ರೆ ಯಾರನ್ನ ಇದ್ಲ ಅಂತಾರೆ ಕಳಿಸ್ತೀನಿ ಅಂತ. ಯಾರ ಮನೆಗೂ ಹೋಗಿಲ್ಲ ರೀ. ನೂರ ಅರವತ್ತೈದು ಕೋಟಿ ರೂಪಾಯಿ ಗುಳುಂ. ನಮ್ಮ ಸರ್ಕಾರ ಬಂದ್ರೆ ಇದನ್ನ ತನಿಖೆಗೆ ನಾವು ಒಪ್ಪಿಸ್ತೀರಿ. ನೂರ ಅರವತ್ತೈದು ಕೋಟಿ ಲೂಟಿ ಆಗಿರೋದು ದೊಡ್ಡ ಸ್ಕ್ಯಾಂಡಲ್ ಇದು. ಅವರ ಸ್ಟ್ಯಾಟಿಸ್ಟಿಕ್ ಇಟ್ಕೊಂಡು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಸ್ಟ್ಯಾಟಿಸ್ಟಿಕ್ ಇಟ್ಕೊಂಡು ಅದರಲ್ಲಿ ಏನಿದೆ ಬರ್ಕೊಂಡು ಯಾರೋ ನಾಲ್ಕು ಜನನ ಅಪಾಯಿಂಟ್ ಮಾಡ್ಕೊಂಡು ವರದಿ ಕೊಟ್ಟಿದ್ದಾರೆ. ನೂರ ಅರವತ್ತೈದು ಕೋಟಿ ಎಲ್ಲೋಯ್ತು ಈಗ? ಯಾರು ತಿಂದಾಕಿದ್ರು? ಯಾರು ಲೂಟಿ ಹೊಡೆದ್ರು? ಯಾರ್ಯಾರಿಗೆ ಎಷ್ಟಕ್ಕೆ ಬಿಡುಗಡೆ ಮಾಡಲಿ ಹಣ? ನೂರ ಅರವತ್ತೈದು ಕೋಟಿ ಯಾರ್ಯಾರಿಗೆ, ಯಾರ್ಯಾರು ಸರ್ವೆಗೆ ಹೋಗಿದ್ರು ಆ ಸರ್ವೆ ಅವರ ಅಷ್ಟು ಲಿಸ್ಟು. ಇಷ್ಟು ಏಳು ಕೋಟಿ ಜನದ ಸರ್ವೆ ಮಾಡಬೇಕಾದ್ರೆ ಎಷ್ಟು ಜನ ಬೇಕಪ್ಪ ನೀವೇ ಹೇಳಿ. ಈ ಪತ್ರಿಕೆ ಮೂರು ಮೂರು ಎರಡ್ ಸಾವಿರದ ಎಂಟರಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮುಚ್ಚಾಕ್ಬಿಡ್ತಾರೆ. ಅದು ಪತ್ರಿಕೆ ಓಡ್ತಾ ಇಲ್ಲ, ಪತ್ರಿಕೆ ಸರ್ಕ್ಯುಲೇಷನ್ ನಿಂತೋಗಿದೆ ಅಂತೇಳಿ ಮುಚ್ಚಾಕ್ಬಿಡ್ತಾರೆ ಮೂರು ಮೂರು ಎರಡ್ ಸಾವಿರದ ಎಂಟರಲ್ಲಿ. ಅದಾದ್ಮೇಲೆ ಆ ಸಂಸ್ಥೆಗೆ ಸುಮಾರು ಎರಡು ಸಾವಿರ ಕೋಟಿಗೂ ಆಸ್ತಿ ಹೆಚ್ಚು ಬಾಂಬೆಲಿದೆ, ಲಕ್ನೋದಲ್ಲಿದೆ, ಬಿಹಾರದಲ್ಲಿದೆ, ದಿಲ್ಲಿ ಅಂತ ಕ್ಯಾಪಿಟಲ್ ಸಿಟಿ ಸೆಂಟರ್ ಹೃದಯ ಭಾಗದಲ್ಲಿ ಆ ಪತ್ರಿಕೆ ಹೆಡ್ ಆಫೀಸ್ ಇದೆ. ಇಷ್ಟು ಆಸ್ತಿ ಮುಚ್ಚಿದ ಮೇಲೆ ಈ ಆಸ್ತಿಯ ಮೇಲೆ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಕಣ್ಬಿತ್ತು. ಈ ಐದು ಸಾವಿರ ಜನ ಕರೆದು ಸಭೆ ಮಾಡಿರೋ ಎಲ್ಲೂ ದಾಖಲೆ ಇಲ್ಲ. ಏಕಾಏಕಿ ಯಂಗ್ ಇಂಡಿಯಾ ಬಂದ್ಬಿಡುತ್ತೆ, ಅದ್ರಲ್ಲಿ ಮೂವತ್ತು ಪರ್ಸೆಂಟ್ ಶೇರ್ ತಗೊಂಡ್ಬಿಡ್ತಾರೆ, ಏಕಾಏಕಿ ಐವತ್ತು ಲಕ್ಷ ಕೊಟ್ಬಿಡ್ತಾರೆ. ಈ ಆಸ್ತಿಗಳೆಲ್ಲ ಲಕ್ನೋ ಆಸ್ತಿ, ಡೆಲ್ಲಿ ಆಸ್ತಿ, ಬಿಹಾರದ್ದು, ಬಾಂಬೆದು ಎಲ್ಲ ಏಕ ಒಂದೇ ಐವತ್ತು ಲಕ್ಷಕ್ಕೆ ಎರಡು ಸಾವಿರ ಕೋಟಿ ಲೂಟಿ. ಮತ್ತೆ ಇದುವರೆಗೂ ಆ ಆ ಸಂಸ್ಥೆಗಳದ್ದು ಏನು ಬಿಲ್ಡಿಂಗ್ಗಳಿತ್ತು ಅದರಲ್ಲಿ ಬಾಡಿಗೆ ಬಂದಿದೆ, ನೂರಾರು ಕೋಟಿ ರೂಪಾಯಿ ಬಾಡಿಗೆ ಬಂದಿದೆ. ಆ ಬಾಡಿಗೆ ಎಲ್ಲೋಯ್ತು?